ನೋವಾಗ್ತೈತೆ.
ನೋವಾಗ್ತಿಲ್ಲ.
ರಾಜು ಬ್ರದರ್ ಸರಿ ಉತ್ತರ. ರಾಜ ಅವರು ಮಲಬಾರ್ ಗೋಲ್ಡ್ ಗೂಡ್ಸಾ ಅಲ್ಲ? And diamond, okay. Global ಶಾಂತಿ ಅವರು ಸರಿ ಉತ್ತರ. ಡೈಮಂಡ್ಸ್ ಮಾಳು ಸರಿ ಉತ್ತರ. ಕರಾವಳಿ ಸರಿ ಉತ್ತರ. ಧನ್ಯವಾದಗಳು ಉತ್ತರ ಕೊಡ್ತಿರೋ ಎಲ್ಲರಿಗೂ. ಡೈಮಂಡ್ಸ್ ಈಗ ಸರಿನಾ? ಹೌದೌದು, ಈಗ ಸರಿ. ಅಂದ್ರೆ ನಾರ್ಮಲ್ ಆಗಿ ಅದೇ ಅಲ್ವಾ ಹೆಸರು? Malabar Gold and Diamonds. Malabar Gold and Diamonds ಉತ್ತರ ಸರಿ. ಧನ್ಯವಾದಗಳು ಉತ್ತರ ಕೊಟ್ಟಿರೋ ಎಲ್ಲರಿಗೂ thank you. Malabar Gold and Diamonds ಸರಿ ಸುಮನ್ ಬ್ರೋ. Okay, next. ಹಾ, ಯಾಕೆ ಇಷ್ಟು ಬೇಗ ಬಂದಿದ್ದೀರಾ? ಗುಮಸ್ತೆ ಅವರು ನಿನ್ನೆ ಅದೇನದು ಹಾಯ್ ಹಾಯ್ ಸಿಸ್ಟರ್ ಅಂದಿದ್ದ. ಹಾಯ್. ಓಕೆ, ರವಿಕುಮಾರ್ ಅವ್ರು ಸರಿ ಉತ್ತರ. ಆಮೇಲೆ ಗುಮಸ್ತೆ ಅವರು ಸರಿ ಉತ್ತರ.
ಹಲೋ ಮಕ್ಳೇ.
ಗ್ಲೋಬಲ್ ಶಾಂತಿ ಸರಿ ಉತ್ತರ.
ಹಲೋ ಮಕ್ಳೇ.
ಸುಮ್ಮನೆ ಮಲ್ಕೊಂಡ ಮಾವನವ್ರು ಯಾಕೆ ಮಾಡ್ತೀಯಾ? ರಾಜ ಬ್ರದರ್ ಸರಿ ಉತ್ತರ. ಜುವೆಲ್ಲರ್ ಸೂಪರ್. ಹೀಗೆ ಈ ಚಿಕ್ಕನ ನಮಸ್ತೆ. ಓಕೆ, ರವಿಕುಮಾರ್ ಅವರು ಜುವೆಲ್ಲರ್ಸ್, ಹೌದು ಕರೆಕ್ಟ್, ಜುವೆಲ್ಸ್ ಅಂದಿದ್ರಿ. ಕಿಂಗ್ಸ್ ಕರಾವಳಿ ಅವರು ಭೀಮಾ ಜುವೆಲ್ಲರ್ಸ್, ಓಕೆ ಸೂಪರ್. ಹಾಗೆ ಕಂಟಿನ್ಯೂ ಮಾಡೋಣ. ಆಯ್ತು. ಓಕೆ, ಭೀಮಾ ಜುವೆಲ್ಲರ್ಸ್ ಉತ್ತರ ಸರಿ. ಧನ್ಯವಾದಗಳು ಉತ್ತರ ಕೊಟ್ಟಿರೋ ಎಲ್ಲರಿಗೂ. ಊಟ ಆಯ್ತಾ? ದೊಡ್ಡವ್ರದ್ದು ಊಟ ಆಯ್ತಾ? Okay, next.
ನೋಡು, ಬೇಗ ಆಗ್ತಿದೆ ನೀನು.
ಏನ್ ಬೇಗ ಆಗ್ತಿದೆ? Okay, bye madam, good night. Okay Raju bro, thank you so much. Join ಆಗಿ ಸಪೋರ್ಟ್ ಮಾಡಿದ್ದಕ್ಕೆ thank you so much brother. Abu Sab Lalakoti ಅಂತನಾ? ನಮಸ್ತೆ, ಸರಿ ಉತ್ತರ ಮಬು ಸಾಬ್ ಅವರೇ.
ಸುಮನ್ ಬ್ರೋ ಸರಿ ಉತ್ತರ, ಭೀಮಾ ಜುವೆಲರ್ಸ್. ಆಗಿಲ್ಲ, ಇನ್ಮೇಲೆ ಮಾಡಬೇಕು ಸಿಸ್ಟರ್. Okay brother. Okay, ಸರಿ ಉತ್ತರ ರಾಜು ಬ್ರದರ್. ಹಾಯ್ Veenalakshith. Hi partner ಅನ್. ವಾಯು ಭಾರ ಕುಸಿತ ಸರಿ ಉತ್ತರ ರವಿಕುಮಾರ್ ಅವರೇ. ಪ್ರಕಾಶ್ ಅವರು ಜುಯಲರ್, ಓಕೆ ಜುವೆಲರ್ಸ್ ಸರಿ ಉತ್ತರ. ವಾಯು ಭಾರ ಕುಸಿತ, ಓಕೆ ರಾಜಾ ಬ್ರದರ್ ಸರಿ ಉತ್ತರ. ಹಾಗೂ ಸುಮನ್ ಬ್ರದರ್ ಸರಿ ಉತ್ತರ. ಓಕೆ, ವಾಯುಭಾರ ಕುಸಿತ ಉತ್ತರ ಸರಿ. ಧನ್ಯವಾದಗಳು ಉತ್ತರ ಕೊಟ್ಟಿರೋ ಎಲ್ಲರಿಗೂ thank you. ಮುಂದಿನ ಅಕ್ಷರಗಳು ವಾಯು, ವಾಹು ಭಾರ, ವಾಹು ಅಲ್ಲ ವಾಯು, ವಾಯುಭಾರ ಕುಸಿತ. ಅಬ್ದುಲ್ ಅವರೇ ಸರಿ ಉತ್ತರ. ಧನ್ಯವಾದಗಳು ಉತ್ತರ ಕೊಟ್ಟಿರೋ ಎಲ್ಲರಿಗೂ thank you very much. ಸರಿ ಉತ್ತರ. ಟೀ ಬ್ರೇಕ್ ಟ್ರಾವೆಲರ್ ಅವರೇ ಸರಿ ಉತ್ತರ. ಕರಾವಳಿ ಅವರೇ ಸರಿ ಉತ್ತರ. ಹಾಗೂ ಧನ ಸಂಕೀರ್ಣ, ಹೌದಾ? ದಾ ಎಲ್ಲಿದೆ? ಓಕೆ, ದನ, ದನ ಎಲ್ಲಿದೆ? ಯಾರೆಲ್ಲಿರೋದು? ರವಿಕುಮಾರ್ ಬ್ರದರ್. ಓಕೆ, ಶಾಲಾ ಸಂಕೀರ್ಣ ಉತ್ತರ ಸರಿ.